ನಾವು ಬಯಸ್ಕೊಂಡಿವಿ, ನಮ್ಮ ಯುವಕರ ಕೈಯಿಂದ ಬಯಸ್ಕೊಂಡಿವಿ.
ಬೇರೆ ಬೇರೆ ಜಾತಿದವ್ರು ಮಾಡಿದ್ರೆ ಎಲ್ಲ ಅಧಿಕಾರಿಗಳು ಬರ್ತಾರೆ.
ಅದಕ್ಕೆ ದಯವಿಟ್ಟು.
ಮೈಸೂರಿಗೆ ಹೋಗಿದ್ದೆ ನಾನು. ಗೊತ್ತಾಯ್ತು, ಆ ಟೈಮಲ್ಲಿ ಬರ್ಬೇಕಾದ್ರೆ ಸ್ವಲ್ಪ ಯಾರು ಬಂದಿಲ್ಲ ಅಂತ ಗಲಾಟೆ ಇತ್ತು. ನಾನು ಇರಲಿಲ್ಲ, ಈ ತಹಸೀಲ್ದಾರು ಕೆಲವರು ಅಷ್ಟೇ ಇದ್ರು. ಈ ಸಲ ನಾವು ಬರ್ತೀವಿ ಜಿಲ್ಲಾ ಮಟ್ಟದ. ಅವತ್ತೇನಾಯ್ತಲ್ಲ ಅದಕ್ಕಿಂತ.
ಸರ್ ಹೇಳಿ.
ಇಂದು ಜಿಲ್ಲಾಡಳಿತ ಕಚೇರಿಯಲ್ಲಿ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ 852ನೇ ಜಯಂತ್ಯೋತ್ಸವ ಒಂದು ಪೂರ್ವಭಾವಿ ಸಭೆ ಕರೆದಿದ್ರು. ಈ ಸಭೆಯಲ್ಲಿ ಸಮಸ್ತ ಸಂಬಂಧಪಟ್ಟಂತ ಎಲ್ಲ ಸರ್ಕಾರಿ ಅಧಿಕಾರಿಗಳ ಸಮ್ಮುಖದಲ್ಲಿ ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರ ಮತ್ತು ಸರ್ವ ಹಿರಿಯರ ಮುಖಂಡರ ಸಮಕ್ಷಮದಲ್ಲಿ ಏನಾದ ಅದ್ದೂರಿ ಕಾರ್ಯಕ್ರಮದ ಒಂದು ಆಚರಣೆಯ ಕುರಿತು ಸುದೀರ್ಘವಾಗಿ ಚರ್ಚಿಸಲಾಯಿತು. ಈ ಒಂದು ಜಯಂತ್ಯೋತ್ಸವದಲ್ಲಿ ಏನದ ಒಂದು ಅದ್ದೂರಿ ಒಂದು ಮೆರವಣಿಗೆ ಮೂಲಕ ಏನದ ನಮ್ಮ ಸಮಾಜದಲ್ಲಿ ಏನದ ಕೆಲಸ ಮಾಡಿರ್ತಕ್ಕಂಥ ಹಲವಾರು ಬಡ ಒಂದು ಕೌಶಲ್ಯ ಕಾರ್ಮಿಕರಿಗೆ ಏನದ ವಿಶೇಷ ಸನ್ಮಾನ ಕೂಡ ಹಮ್ಮಿಕೊಳ್ಳುವ ಒಂದು ವಿಷಯವನ್ನು ಕೂಡ ಪ್ರಸ್ತಾಪಿಸಲಾಯಿತು. ಹೆಚ್ಚಿನ ಸಂಖ್ಯೆಯಲ್ಲಿ ಏನದ ದಿನಾಂಕ 14/1/2025ರಂದು ಸಂಕ್ರಮಣ ದಿನದಿಂದ ಏನದ ಹೆಚ್ಚಿನ ಸಂಖ್ಯೆಯಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸಮಸ್ತ ಸಿದ್ದರಾಮೇಶ್ವರ ಭೋವಿ ವಡ್ಡರ ಸಮಾಜದ ಎಲ್ಲ ಪದಾಧಿಕಾರಿಗಳು, ಗೌರವಸ್ಥರು ಎಲ್ಲ ಬರಬೇಕು. ಮತ್ತು ಅದೇ ರೀತಿಯಾಗಿ ಸಿದ್ದರಾಮೇಶ್ವರ ಅನುಯಾಯಿಗಳು ಕೂಡ ಏನದ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಿ ಯಶಸ್ವಿ ಮಾಡಬೇಕೆಂದು ಸಮಸ್ತ ನಮ್ಮ ಭೋವಿ ವಡ್ಡರ ಸಮಾಜ ವತಿಯಿಂದ ವಿನಂತಿಸಿಕೊಳ್ಳುತ್ತೇನೆ.
ಸರ್, ಈಗ
ಕಲಬುರಗಿಯ ಜಿಲ್ಲಾ ಉಸ್ತುವಾರಿಗಳಾದ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬರು, ಅದೇ ರೀತಿಯಾಗಿ ಸಂಬಂಧಪಟ್ಟಂತ ಎಲ್ಲ ಶಾಸಕರು ಮತ್ತು ಇನ್ನಿತರ ಅಧಿಕಾರಿಗಳು ಎಲ್ಲ ಒಂದು ಸಮ್ಮುಖದಲ್ಲಿ ಏನದ ಒಂದು ಅದ್ದೂರಿಯಾದಂತ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಒಂದು ಅದ್ದೂರಿ ಕಾರ್ಯಕ್ರಮದಲ್ಲಿ ಏನದ ಭೋವಿ ವಡ್ಡರ ಸಮಾಜದ ಒಂದು ಕುಲ ಕುಸುಬಾಗಿರ್ತಕ್ಕಂಥ ಒಂದು ವಿನ್ಯಾಸ ಕಲೆ ಆಗಿರಲಿ, ಗುಡಿ ಗೋಪುರಗಳನ್ನು ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಏನು ಕೆಲಸ ಮಾಡಿರ್ತಕ್ಕಂಥ ಹಿರಿಯ ಜೀವಿಗಳಿಗೆ ಏನದ ಒಂದು ಆ ಒಂದು ವೇದಿಕೆಯಲ್ಲಿ ಕರೆಸಿ ಅವರಿಗೆ ಸನ್ಮಾನ ಮಾಡುವ ಮೂಲಕ ಅವರಿಗೆ ಗೌರವ ಸೂಚಿಸ್ತಕ್ಕಂಥ ಒಂದು ಕೆಲಸನೂ ಸಹ ಒಂದು ಜಿಲ್ಲಾ ಆಡಳಿತ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ.
ನಾನು ಮಲ್ಲಿಕಾರ್ಜುನ್ ಭೀಮಯ್ಯ ಕುಸ್ತಿ ಅಂತೇಳಿ ಮಾಜಿ ಜಿಲ್ಲಾ ಭೋವಿ ವಡ್ಡರ ಸಮಾಜದ ಅಧ್ಯಕ್ಷ. ಇಂದು ದಿನಾಂಕ 3 4 ಗಂಟೆ ಸುಮಾರಿಗೆ ಜಿಲ್ಲಾಧಿಕಾರಿಗಳ ಒಂದು ಕಾರ್ಯಾಲಯದಲ್ಲಿ ಸಿದ್ದರಾಮೇಶ್ವರ ಜಯಂತ್ಯುತ್ಸವ ಒಂದು ಅಂಗವಾಗಿ ಒಂದು ಪೂರ್ವಭಾವಿ ಸಭೆಯನ್ನು ಇಂದು ಕರೆದಿದ್ದರು. ಅದಕ್ಕಾಗಿ ನಾವೆಲ್ಲ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮತ್ತು ನಮ್ಮೆಲ್ಲ ಭೋವಿ ಸಮಾಜದ ಅಧ್ಯಕ್ಷರ ಒಡಗೂಡಿ ಎಲ್ಲ ನಾವು ಯುವಕರು ಮತ್ತು ಪ್ರಮುಖರು ಎಲ್ಲ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡೋಣ ಅಂತೇಳಿ ಅಧಿಕಾರಿಗಳು ಸಮ್ಮತಿ ಸೂಚಿಸಿದಾರೆ. ಅದೇ ರೀತಿಯಾಗಿ ನಮ್ದೇನೋ ಉದ್ದೇಶಪ್ಪ ಅಂದ್ರೆ, ಈ ನಮ್ಮ ಗುಂಡಪ್ಪ ಎಚ್ ಸಾಳಂಕಿ ಅವರು ಈ ಸಲ ಹೊಸದಾಗಿ ಜಿಲ್ಲಾ ಅಧ್ಯಕ್ಷರಾಗಿದ್ದಕ್ಕಾಗಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಎಲ್ಲ ತಾಲೂಕುಗಳಿಂದ ಯುವಕರು ಮತ್ತು ಹೆಚ್ಚಿನ ಒಂದು ಹಿರಿಯರು ಈ ಕಾರ್ಯಕ್ರಮಕ್ಕೆ ನಾವು ನಮ್ಮ ಜನ ಅಲ್ಲದೆ ಬೇರೆ ಜನ ಸಹ ಇದು ಒಂದು ಜಾತ್ಯತೀತವಾದ ಒಂದು ಈ ಜಯಂತಿ. ಅದಕ್ಕೆ ದಯವಿಟ್ಟು ಎಲ್ಲ ಗುಲ್ಬರ್ಗ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಜನರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತೇಳಿ ನಾನು ಒಂದು ಜಿಲ್ಲಾ ಭೋವಿ ವಡ್ಡರ್ ಸಮಾಜದ ವತಿಯಿಂದ ನಾನು ಎಲ್ಲ ಜನರಲ್ಲಿ ವಿನಂತಿ ಮಾಡ್ಕೊತೀನಿ. ಮಹಾತ್ಮರ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಂತ ಒಂದು ಎಲ್ಲ ಜಾತಿ ಜನಗಳ ಮನವಿ ಮಾಡಿಕೊಂಡು ನನ್ನ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ.
ಕಳಕಳಿ ಹೆಚ್ಚು ಮಾಡ್ಬೇಕಂತೇಳಿ ಅವ್ರಿಗೆ ಏನಂತಂದ್ರೆ ಒತ್ತಾಯ ಮಾಡಿದ್ರೆ ಇವತ್ತು ಅಪಾರ ಜಿಲ್ಲಾಧಿಕಾರಿಗಳು ಏನಂತಂದ್ರೆ ಭರವಸೆ ಕೊಟ್ಟಿದ್ದಾರೆ. ನಮ್ಮ ಸಮಾಜಕ್ಕೆ ಏನಂತಂದ್ರೆ ಗೌರವ ಕೊಡ್ತೀವಿ, ಎಲ್ಲ ಕಡೆ ಏನಂತಂದ್ರೆ ನಾವು ಆದೇಶ ಮಾಡ್ತೀವಿ. ನಿಮ್ಮ ಸಮಾಜಕ್ಕೆ ಏನಂತಂದ್ರೆ ಒಳ್ಳೆಯ ಒಂದು ಜಯಂತಿ ಮಾಡ್ಲಿಕ್ಕೆ ಏನಂತಂದ್ರೆ ಅವಕಾಶ ಮಾಡಿಕೊಡುವಂಥ ಕೆಲಸ ಮಾಡ್ತೀವಿ ಅಂತೇಳಿ ಇವತ್ತು ನಮ್ಮ ಸಮಾಜದ ಅಧ್ಯಕ್ಷರು ಗುಂಡಪ್ಪ ಸಾಳಂಕ ಅವರ ನೇತೃತ್ವದಲ್ಲಿ ಎಲ್ಲರನ್ನು ಇಲ್ಲಿ ಹಿರಿಯರನ್ನು ಏನಂತಂದ್ರೆ ಜಿಲ್ಲಾಧಿಕಾರಿಗಳು ಕರೆದು ನಾವು ಮೊದಲೇ ಹೇಳಿದ್ದೆವು, ಸಾಹೇಬ್ರೆ ನಮಗೇನಂತಂದ್ರೆ 4 ದಿವಸದಾಗ ಕರಿಬೇಡ್ರಿ, 4 ದಿವಸದಾಗ ಕರೆದ್ರೆ ನಮ್ಮ ಸಮಾಜಕ್ಕೆ ಏನಂತಂದ್ರೆ ನಾವು ಸುದ್ದಿ ಮುಟ್ಟಿಸ್ಲಿಕ್ಕೆ ಆಗಲ್ಲ ಅಂದಾಗ ಅವ್ರು ಏನಂತಂದ್ರೆ ಆ ಮಾತಿಗೆ ಏನಂದ್ರೆ ಗೌರವ ಕೊಟ್ಟು ಇವತ್ತು 10 ದಿನ ಮೊದಲೇ ನಮ್ಗೇನಂತಂದ್ರೆ ಇವತ್ತು ಕರೆದು ಈ ಏನಂತಂದ್ರೆ ಕಾರ್ಯಕ್ರಮ ಬಗ್ಗೆ ಕಾಳಜಿ ವಹಿಸಿ ಅವರು ಚಲೋ ಏನಂತಂದ್ರೆ ಹೇಳಿದ್ರು ತಿಳಿಸಿ. ಅದಕ್ಕೆ ಇವತ್ತು ನಮ್ಮ ಸಮಾಜದ ಬಂಧುಗಳು ಎಲ್ಲರೂ ಏನಂತಂದ್ರೆ ಒಮ್ಮತದಿಂದ ಭಾಳ ಒಂದು ಭಕ್ತಿ ಭಾವನದಿಂದ ಏನಂತಂದ್ರೆ ಇದು ಯಾವುದೇ ಏನಂತಂದ್ರೆ ಒಂದು ಕುಟುಂಬದ ಇದು ಅಲ್ಲ, ನಮ್ಮ ಕುಲು ಗುರುಗಳು ಏನಂತಂದ್ರೆ ನಾವು ಹೆಚ್ಚಿನ ಒಂದು ಭಕ್ತಿ ಭಾವನದಿಂದ ಏನಂತಂದ್ರೆ ಮಾಡ್ಬೇಕಂತೇಳಿ ಇವತ್ತಿನ ದಿನ ಸಮಾಜದ ಬಂಧುಗಳು ಏನಂತಂದ್ರೆ ನನಗೆ ಒಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟರು. ಎಲ್ಲ ಹಿರಿಯ
ಸಮಸ್ತ ಸಿದ್ದರಾಮೇಶ್ವರ ಸ್ವಾಮೀಜಿಗಳ ಭಕ್ತರಿಗೆ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಇವತ್ತಿನ ದಿನ ದಿನಾಂಕ 3/1/2025ರಂದು ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಭೋವಿ ಸಮಾಜದ ಮುಖಂಡರಿಗೆ ಸಿದ್ದರಾಮೇಶ್ವರ ಜಯಂತಿಯ ಪೂರ್ವಭಾವಿ ಸಭೆಯನ್ನು ಕರೆದಿರ್ತಾರೆ. ಸಿದ್ದರಾಮೇಶ್ವರ ಜಯಂತಿಯನ್ನು 14ನೇ ಜನವರಿ 2025ರಂದು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕಂತೇಳಿ ಇವತ್ತಿನ ಸಭೆಯಲ್ಲಿ ತೀರ್ಮಾನ ಕೈಗೊಂಡಿರ್ತಾರೆ. ಅದೇ ರೀತಿಯಾಗಿ ಸಭೆಯನ್ನು ಕೂಡ ಜಯಂತಿಯನ್ನು ಕೂಡ ಯಾವ ರೀತಿಯಾಗಿ ಮಾಡ್ಬೇಕಂತೇಳಿ ಎಲ್ಲ ರೂಪುರೇಷೆಗಳನ್ನು ಅವರು ಜಿಲ್ಲಾಧಿಕಾರಿಗಳು ತಯಾರಿ ಮಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಸಮಾಜದ ಮುಖಂಡರಿಗೂ ಎಲ್ಲರಿಗೂ ಹಾಜರಿರಲು ತಿಳಿಸಿರ್ತಾರೆ. ಅದಕ್ಕಾಗಿ ನಮ್ಮ ಸಮಾಜದ ಮುಖಂಡರು ನಾವು ಇವತ್ತಿನ ಸಭೆಗೆ ಹಾಜರಾಗಿದ್ದೀವಿ. ಅವರೆಲ್ಲರೂ ನಮ್ಮ ನಮ್ಮ ತಾಲೂಕಿನಲ್ಲಿ, ನಮ್ಮ ನಮ್ಮ ಹಳ್ಳಿಯಲ್ಲಿ, ನಮ್ಮ ನಮ್ಮ ಏರಿಯಾದಲ್ಲಿ ಇರ್ತಕ್ಕಂಥ ನಮ್ಮ ಭೋವಿ ಸಮಾಜದವರಿಗೆ ಇವತ್ತಿನ ಪೂರ್ವಭಾವಿ ಸಭೆಯ ವಿಷಯವನ್ನು ಮುಟ್ಟಿಸಬೇಕು. ಅದೇ ರೀತಿಯಾಗಿ 14ನೇ ಜನವರಿರಂದು ಎಲ್ಲರೂ 11 ಗಂಟೆಗೆ ಅಲ್ಲಿ ಜಯಂತಿ ಪಂಡಿತ್ ರಂಗಮಂದಿರದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಅಲ್ಲಿ ಬರ್ಲಿಕ್ಕೆ ಅವರಿಗೆ ಬಂದು ಹೋಗ್ಲಿಕ್ಕೆ ಗಾಡಿಗಳ ಅನುಕೂಲ ಆಗಲಿ, ಅವ್ರು ಯಾವ ರೀತಿ ಬರ್ತಾರೋ ಅದನ್ನೆಲ್ಲ ನಾವು ಡಿಸ್ಕಸ್ ಮಾಡಿ ನಮ್ಮವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು, ಬರ್ಲಿಕ್ಕೂ ಎಲ್ಲರಿಗೆ ಪ್ರೇರಣೆ ಮಾಡಬೇಕು. ಅದೇ ರೀತಿ ಇವತ್ತಿನ ಸಮಾರಂಭಕ್ಕೆ ಎಲ್ಲರೂ ಹಾಜರಾಗಬೇಕಂತ ಎಲ್ಲರೂ ಒಬ್ಬರಿಂದ ಒಬ್ಬರು ವಿಷಯ ತಿಳಿಸಿದೇವೆ ಅಂತಂದ್ರೆ ಅವರೆಲ್ಲರೂ ಬರ್ತಾರ. ನಾವು ಎಲ್ಲರೂ ಹಾಜರಾಗಿ ಇದೊಂದು ಒಳ್ಳೆ ವಿಜೃಂಭಣೆಯಿಂದ ಯಶಸ್ವಿಯಾಗಿ ಕಾರ್ಯಕ್ರಮ ಮಾಡೋಣ ಅಂತೇಳಿ ನಮ್ಮೆಲ್ಲ ಬಂಧುಗಳಲ್ಲಿ ವಿನಂತಿ ಮಾಡ್ತೇನೆ ಹಾಗೂ ನಮ್ಮ ಯುವಕರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಈ ಮೀಡಿಯಾ
ನಮ್ಮ ಸಮಾಜಿಗೆ ಕರೆದಿದ್ದಾರೆ, ಸಭೆ ಕರೆದಿದ್ದಾರೆ, ಎಲ್ಲ ಶಾಂತಿ ರೀತಿಲಿಂದ ಎಲ್ಲ ಆಗಿದೆ. ಇನ್ನು ಮುಂದೆ ಜಯಂತಿ ಆಚರಣೆ ಅಂತ ಎಲ್ಲ ಕುಂದು ಕುತ್ತಗಳು ಎಲ್ಲ ಹೇಳಿದ್ದಾರೆ. ಅವರು ಮುಂದೆ ಹ್ಯಾಂಗೆ ಮಾಡ್ಬೇಕಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ನಾವು ನಡ್ಕೊಂಡು ಹೋಗ್ತೇವೆ. ಎಲ್ಲ ನಮ್ಮ ಕುಲ ಬಾಂಧವರು ಎಲ್ಲ ನಮ್ಮ ಸಮಾಜದವ್ರು ಕಲ್ತ್ಕಿಸಿ ಜಯಂತಿ ಆಚರಣೆ ಮಾಡ್ತೇವೆ.